ರವಿವಾರ ಹತ್ತೊಂಬತ್ತನೇ ತಾರೀಕು ಭರಮಪ್ಪನ ಹಬ್ಬ, ಸೋಮವಾರ ಇಪ್ಪತ್ತನೇ ತಾರೀಕು ಯರ್ಕೊಳ ಹಬ್ಬ, ಮಂಗಳವಾರ ಇಪ್ಪತ್ತ್ ಒಂದನೇ ತಾರೀಕು ಅಮಾಸಿ, ಬುಧವಾರ ಇಪ್ಪತ್ತೆರಡನೇ ತಾರೀಕು ದೀಪಾವಳಿ ಪಾಡೆ ಅಂತ.
ಹಬ್ಬ ಬರಾಕ ಏನ್ ತಡ ನೋಡ Shantakka. ಹಾ, ಆಗ್ಲೇ ಎರ್ಕೊಳ್ಳೋ ಹಬ್ಬ, ದೀಪಾವಳಿ, ಗಣಪ, ಮನ್ಮನ್ಯಾರ ಪಂಚಮಿ ಹೋದಂಗ ಆಗೈತಿ. ಹಬ್ಬ ಬರಾಕ ಏನ್ ತಡನ ಯವ್ವ, ತಡ ಇಲ್ದ ಹಬ್ಬ ಬರ್ತಾವ ಯವ್ವ ಆತಗ. ಹಂಗ ಬಿಡ್ಲೆ, ದಿನಾ ಹೋಗುದೇಟತ್ತು ಯವ್ವ. ಮನಿ ಬೆಳಿಬೇಕ Shantakka, ಇನ್ನೂ ಇವತ್ತು ಬೆಳ್ಯಾಕ ಹಾಕಿನ ಎಲ್ಲ ಬಣ್ಣ ಕಲಿಸಿ ಇವತ್ತ ಮುಗಿಸ್ಬೇಕು. ಇವತ್ತು ನಾಳೆ ಅನ್ಕೊಡ್ದ ಎಲ್ಲ ಮುಗಿಸ್ಬೇಕ ಯವ್ವ ಮನಿ ಬೆಳೆಯೋದು, ಇಲ್ಲಾಂದ್ರೆ ಆಗೋದಿಲ್ಲ Shantakka. ಹಬ್ಬ ಆಲೆ ಬಂದ್ ಆತು, ಎರಡು ದಿನದಾಗ ಎಲ್ಲ ಮನಿ ಬೆಳೆದ್ ಒಗಾತ್ ಮಾಡ್ಬೇಕು. ಮನೆ ಊರಿಗೆ ಹೋಗಿದ್ನೆ, ತಡ ಆಗ್ಬಿಡ್ತು ಮನಿ ಬೆಳೆಯೋದು. ನಮ್ದು ಮೊನ್ನೆ ಮಾನಮ್ಮಿಗೆ ಎಲ್ಲ ಒಗಾಟಿಗೆ ಮನಿ ಬೆಳೆದೇವಿ, ಹಂಗಾಗಿ ಈಗ ದೀಪಾವಳಿಗೆ ಚಿಂತಿಲ್ಲ ನೋಡು. ಚಲೋ ಬಿಡ Shantakka, ಮಾನಮ್ಯ ಮಾಡಿದರಿಗೆ ದೀಪಾವಳಿಗೆ ಚಿಂತಿರಂಗಿಲ್ಲ. ನಾನು ಮುಂದ್ಲವ್ರ ಸಂಘ ಮಾಡ್ಬಿಡ್ತೇನೆ, ಮಾನಮ್ಯಾಗ ಮನಿ ಓಟು ಬಳದ್ ಒಗಾತ್ ಮಾಡ್ಬಿಡ್ತೇನೆ. ಸರ್, ಅವ್ ಹುಡುಗಿ ತಂದೆ ತಾಯಿ ಬಂದಾರ ಸರ್. ಅವ್ರು ನೋಡಿದ್ರೆ ಭಾಳ ಬೇಜಾರಾಗತ್ತೈತಿ. ಅವ್ರ ಮಗಳ ಸಾವಿಗೆ ಕಾರಣ ಆ ಹುಡುಗನೇ ಅಂತ ನನಗೆ ಗೊತ್ತಾಯ್ತು ಸರ್. ನಿನ್ನೆ ಆ ಹುಡುಗ ಮಾತಾಡೋದ್ರಾಗ ಗೊತ್ತಾತಲ್ಲ ಸರ್. ಹಾಂ, ಇಲ್ಲ ಪ್ರೀತಿ ಮಾಡಿದ್ವಿ, ಇಲ್ಲ ನಾ ಮದುವೆ ಮಾಡ್ಕೊಳ್ಳಲ್ಲ ಅಂದೆ. ಮೊದಲು ಇಷ್ಟಪಟ್ಟು ಪ್ರೀತಿ ಮಾಡ್ಯಾನ, ಆಮೇಲೆ ಏಕಾಏಕಿ ಮದುವೆ ಮಾಡ್ಕೊಳ್ಳಲ್ಲ ಅಂದ್ರೆ ಟ್ರೂ ಲವ್ ಆಗಿತ್ತು ಏನೋ ಯಾರಿಗೆ ಗೊತ್ತು. ಅದಕ್ಕೆ ಆಕೆ ಸುಸೈಡ್ ಮಾಡ್ಕೊಳ್ಳಲ್ಲ ಅನಿಸ್ತಾಯ್ತು ಸರ್.
ನೋಡಮ್ಮ ಜ್ಯೋತಿ, ನಿಂಗೆ ಅದೆಲ್ಲ ಅರ್ಥ ಆಗಲ್ಲ. ಟ್ರೂ ಲವ್ ಏನು ಟ್ರೂ ಲವ್? ಈಗಿನ ಕಾಲದ ಲವ್ ಎಂಥದ್ದು ಅಂತ ನಿನಗೂ ಗೊತ್ತಲ್ಲ. ಹ್ಞೂ, ಏನು ಟ್ರೂ ಲವ್ ಮಾಡ್ತಾರ? ಸುಮ್ಮನಿರಮ್ಮ ನೀನು. ಯಾ ಟ್ರೂ ಲವ್ ಇಲ್ಲ, ಎಂಥದ್ದು ಇಲ್ಲ. ಅವ್ರದ್ದು ಸ್ವಲ್ಪ ಹಣ ಆಸ್ತಿ ಜಾಸ್ತಿ ಐತಲ್ಲ, ಮದ್ವೆ ಮಾಡ್ಕೋಬೇಕು ಅಂತ ಸ್ಕೆಚ್ ಹಾಕಿದ್ಲು ಕಾಣ್ತೈತಿ. ಮದ್ವೆ ಮಾಡ್ಕೊಳ್ಳಲ್ಲ ಅಂದ ತಕ್ಷಣ ಒಂಥರ ಈಗ ಡಿಸಪಾಯಿಂಟ್ ಆದಂಗೆ ಆಗೈತಿ. ಈ ಎಸ್ ಎಲ್ ಸಿ ಹುಡುಗಿಯರು, ಆಮೇಲೆ ಈ ಫಸ್ಟ್ ಇಯರ್ ಹುಡುಗರು, ಇವರೆಲ್ಲ ಫೇಲ್ ಆದ ತಕ್ಷಣ ಈ ಸುಸೈಡ್ ಮಾಡ್ಕೋತಾರೆ ನೋಡಿ, ಡಿಸಪಾಯಿಂಟ್. ಈಗಿನ ಹುಡುಗಿಯರಿಗೆ, ಹುಡುಗರಿಗೆ, ಈಗಿನ ಮಕ್ಕಳಿಗೆ, ಈಗಿನವ್ರಿಗೆ ಸ್ವಲ್ಪ ಏನಾರ ಡಿಸಪಾಯಿಂಟ್ ಆದ್ರೆ ತಡ್ಕೊಳಕ್ಕಾಗಂಗಿಲ್ಲ. ಸೂಸೈಡ್, ಜೀವ ಕಳ್ಕೊ, ಉರ್ಲಕ್ಕೋ, ಬಾವಿಗೆ ಬೀಳು, ಕೆರೆಗೆ ಬೀಳು, ಹೊಳಿಗೆ ಬೀಳು, ಸೂಸೈಡ್ ಮಾಡ್ಕೊ. ಇದು ಹಿಂಗೆ ಹೆಚ್ಚಾಗ್ಬಿಟ್ಟೈತಿ. ಅವಾಗಿನ ಮಕ್ಕಳು ಅಂದ್ರೆ ನಮ್ಮ ಕಾಲದಲ್ಲಿ ನಿಮ್ಮ ಕಾಲದಲ್ಲಿ will power ಜಾಸ್ತಿ ಇರ್ತಿತ್ತು, ಅಂದ್ರೆ ಕಾನ್ಫಿಡೆಂಟ್. ಏನಾರ ಆಗ್ಲಿ, ಸಾಲಾಗ ಒಂದು ಟೀಚರ್ ಹೊಡೆದ್ರೆ ಈಗಿನ ಮಕ್ಳು ತಡ್ಕೊಳಲ್ಲ, ಅಷ್ಟು ಸೂಕ್ಷ್ಮ ಮನಸ್ಸು. ಅವಾಗೆಲ್ಲ ಹಂಗಲ್ಲ, ಹರ್ಕರ್ಬಿ ಹಾಕೊಂತಿದ್ವಿ. ಟೀಚರ್ ಹುಡುಗರು ಹೊಡೆದ್ರೇನ ಬಡದ್ರೇನ ಬೇಕಾದಾಗ್ಲಿ ಆ ಅವನವನ ತಗಂತ ಅಡ್ಡಾಡ್ತಿದ್ವಿ. ಅದೇ ಬೇರೆ, ಇದೇ ಬೇರೆ ಕಾಲಮ್ಮ, ಹಂಗಾಗೈತಿ ನನಗನ್ಸೋ ಮಟ್ಟಿಗೆ. ಹ್ಮ್ ಅವ ಹೇಳಿದ, ಹೌದು ಪ್ರೀತಿ ಮಾಡಿದ್ವಿ, ನಮ್ಮ ಮನ್ಯಾಗ ಬ್ಯಾಡ ಅಂದ್ರೆ ನಾನು ಬಿಟ್ಟೆ ಅಂದ. ಆದ್ರೆ ಅವರಿಬ್ಬರ ನಡುವೆ ಫಿಸಿಕಲ್ ರಿಲೇಶನ್ಶಿಪ್ ಏನು ನಡೆದಿಲ್ಲ ಅಂತ ಹೇಳ್ತಾನ ಅವನು.
ಸರ್, ಅವ್ರು ಫಿಸಿಕಲಿ ಮೂವ್ ಆಗಿದ್ದಾರೆ. ಹ್ಞೂ, ಈ ಕೇಸ್ ತೊಗೊಂಡಿರೋದು ಯಾರಂತ ಗೊತ್ತಾ ಸರ್ ನಿಮಗೆ? ದಿನೇಶ್ ಅವರು, ದಿನೇಶ್ ಸರ್ ತೊಗೊಂಡಿರೋದು ಕೇಸ್ನ. ಹಾಂ, ಹುಡುಗಿ ಪ್ರೆಗ್ನೆಂಟ್ ಅಮ್ಮ, ಇಷ್ಟಕ್ಕೆ ಬಿಡಲ್ಲ, ಇದನ್ನ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ ಅಂತ ಅದಾರ. ಅದನ್ನ ಕೇಳಿಸ್ಕೊಂಡೆ ನಾನು ಬಂದಿದ್ದು. ಆ್ಯಕ್ಚುಲಿ ಹಾಗೆಲ್ಲ ಹೊರಗೆ ರಿವೀಲ್ ಮಾಡಲ್ಲ. ನಾನು ಅಲ್ಲೇ ಕುಂತಿದ್ದೆ, ಜಸ್ಟ್ ನಾನು ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಅವ್ರ ಬಾಯಲ್ಲಿ ಬಂದ್ಬಿಡ್ತದ. ಹಾಗೆಲ್ಲ ಅವರು ರಿವೀಲ್ ಮಾಡಲ್ಲ, ಬಟ್ ಅದು ಏನೋ ಒಟ್ಟು ಬಂತು ಅವ್ರ ಬಾಯಲ್ಲಿ. ಹುಡುಗಿ ಅಪ್ಪ ಅಮ್ಮ ಅಲ್ಲಿ ಕುಂತಿರೋದು ನೋಡಿದ್ರೆ ಭಾಳ ಪಾಪ ಅನಿಸ್ತೈತೆ ಸರ್. ಛೇ, ನನಗೆ ಒಂಥರ ಕೆಟ್ಟ ಅನಿಸ್ತೈತಿ. ನೀವು ನೋಡಿದ್ರೆ ಆರ್ಗ್ಯುಮೆಂಟ್ ನಿಂದೇ ಐತಿ, ಫಸ್ಟು ನೀನೇ ಹೋಗು ಅಂತ ಇದ್ರಿ. ನಾನು ಫಸ್ಟ್ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಮಾಡೋವಂಥ ಕೇಸ್ ಸುಳ್ಳಿನ ಪರ ಮಾಡ್ಬೇಕಲ್ಲ ಅನ್ನೋದೇ ಬೇಜಾರಾಗ್ತೈತೆ ಸರ್.
ಜ್ಯೋತಿ, ನೀನ್ ಭಾಳ ಹಿಂದದಿ. ದುಡ್ಡು ಮಾಡಬೇಕು, ಈ ಸಮಾಜದೊಳಗೆ ದುಡ್ಡು ಮಾಡಬೇಕು, ಅರ್ಥ ಮಾಡ್ಕೋ ಜ್ಯೋತಿ. ತಲೆ ಕೆಡಿಸ್ಕೋಬೇಡ, ಏನ ನಾನು ಹೇಳ್ದಷ್ಟು ಮಾಡು. ಹಂಗಾರೆ ಇವ್ರನ್ನ ಇದ್ರ ಹಾಕೊಂಡು ನಿಂಗೆ ಬಾಳಕಾಕೈತಿ ಹೇಳಂಗಾರ ನೋಡೋಣ. ನಮ್ಮನ್ ಬಿಡ್ತಾರ, ಇನ್ನೊಬ್ಲ ಯಾರನ್ನ ಹಿಡಿತಾರ ಅಷ್ಟೇ.
ಹುಡ್ಗ ಮೋಸ ಮಾಡ್ಯಾನ ಅನ್ನೋಕ್ಕೆ ಸಾಕ್ಷಿ ಏನೂ ಇಲ್ಲ. ಪ್ರೆಗ್ನೆಂಟ್ ಆಗ್ಯಾಳ, yes okay pregnant, yeah yeah ಏನೋ ರೀಸನ್ ಗೊತ್ತಿಲ್ಲ. ಆಮೇಲೆ ಒಂದು ನಿಮಿಷ, ಹುಡುಗನ ಹುಡುಗಿ ಅಪ್ಪ ಅವ್ಗ ಬರಕ್ಕೆ ಹೇಳೇನಿ, ಮಾತಾಡೋಣ, ಸ್ವಲ್ಪ ಸುಮ್ಮನೆ ಇರು.
ಸಾಹೇಬ್ರ.
ನಮಸ್ಕಾರಮ್ಮ.
ನಮಸ್ಕಾರ ರೀ ಸರ್.
ಆಮ್, ಏನಪ್ಪ ಹುಡುಗಿ ಹೆಸರು, ನಿಮ್ಮ ಮಗಳ ಹೆಸರು ಏನೋ ಇದೆಯಲ್ಲ?
ಸುಮಲತಾ ಅಂತ.
ಸುಮಲತಾ. ಓ ಹ್ಞೂ, ಸುಮಲತಾ. ಅವಳು ಸಾವಿಗೆ ಭಾಳ ನಮಗೂ ಬೇಜಾರಾಗಿತ್ತು. ಅವಳು ಸಾವಿಂದ ನಮಗೂ ಬೇಜಾರಮ್ಮ, ನಿಮಗೂ ಪಾಪ. ಒಬ್ಳೆ ಮಗಳ ಏನು ಮತ್ತೆ ಯಾರ ಅಣ್ಣ ತಮ್ಮ ಯಾರು ಅದಾರ?
ಇಲ್ರಿ ಸರ್, ಒಬ್ಬ ಮಗ ಒಬ್ಬಾಕಿ ಮಗಳು. ವಯಸ್ಸ ಜೀವಕ್ಕೆ ಯಾರದಾರ ನೋಡ್ರಿ ಸಾಹೇಬ್ರ, ಯಾರಿಲ್ರಿ. ನಮಗೆ ನ್ಯಾಯ ಸಿಗ್ಬೇಕಷ್ಟೆ.
ಓ ಹೌದಾ, ಹಾಗಾದ್ರೆ ಈ ಕೇಸ್ ನೀವು ನಡೆಸ್ತೀರಿ, ಒಟ್ಟಿನಲ್ಲಿ ಶಿಕ್ಷೆ ಆಗ್ಬೇಕನ್ನೋದೇ ನಿಮ್ಮ ಉದ್ದೇಶ. ಯಾವ ಲಾಯರಿಗೆ ಕೊಟ್ಟಿರಿ?
ನಾವು ಕೊಡ್ಲಿಲ್ರಿ ಸರ್, ಅದು ಪೊಲೀಸ್ ಕೇಸಾಗಿ ಹಿಂಗೆ ಅರೆಸ್ಟ್ ಆದ್ರಲ್ರಿ, ಅವಾಗ ಅವರು ಯಾರಪ್ಪ ದಿನೇಶ್ ದಿನೇಶ್ ಹೆಸ್ರೇನೋ ಐತಪ್ಪ, ಅವರು ಇದೇ ಕೋರ್ಟ್ನಾಗ ಇರ್ತಾರೆ ನೋಡ್ರಿ, ಅವ್ರು ತೊಗೊಂಡ್ರಿ.
ಫ್ರೀ ವಾದ ಮಾಡ್ತಾನಂತ? ಅಲ್ಲ ಅಂದರೆ ನಿಮಗೆ ನಾವು ಈಗ ನಾವು ನಾವು ಮಾತಾಡೋದು ನಮ್ಮಲ್ಲೇ ಇರಲಿ, ನಿಮ್ಮನ್ನು ಕೇಳ್ತಾ ಇರೋದು ನಾನು. ಈಗ ನಿಮಗೆ ಈಗ ಫೀಸೇ ಇಸ್ಕೊಳ್ಳಾರ್ದ ಅವನು ವಾದ ಮಾಡ್ತಾನಂತ, ಕೇಸ್ ನಡೆಸ್ತಾನಂತ?
ಅದೆಲ್ಲ ಏನು ಹೇಳಿಲ್ರಿ ಸಾಹೇಬ್ರ, ಫೀಸ್ ಇಸ್ಕೊಲಾರ್ದಂತ ಏನು ಹೇಳಿಲ್ರಿ.
ಹಾಂ ಸರಿ. ವಕೀಲರಿಗೆ ದುಡ್ಡು ಕೊಟ್ಟು ವರ್ಷ ಇದು ನೋಡಮ್ಮ, ಇದು ಸಾಧಾರಣಕ್ಕಂತರೂ ಮುಗಿಯಲ್ಲ. ಒಂದೇದ್ದು ನಾನು ನಿಮಗೆ ಹೇಳ್ತೀನಿ, ಸಾಧಾರಣಕ್ಕೆ ಈ ಕೇಸ್ ಮುಗಿಯಲ್ಲ. ಈ ಕೇಸ್ ಏನಿಲ್ಲ ಅಂತಂದ್ರು ಒಂದು ಆರು ತಿಂಗಳು ವರ್ಷಗಟ್ಟಲೆ ಹೇಳ್ಕೊಂತ ಹೋಗ್ತೈತಿ. ಅದು ಹೆಚ್ಚಿಗೆ ಆದರೂ ಆಗ್ಬೋದು. ದುಡ್ಡು ಐತಿ ಆ ಹುಡುಗನ ಕಡೆದವ್ರ ಕಡೆ ದುಡ್ಡು ಐತಿ, ಏನು ಹಂಗಂತ ಅವ್ರ ಕಡೆ ದುಡ್ಡು ಐತಿ, ನೀವು ಎದ್ಕೊಂಡು ಮೂಲ್ಯಾಕ ಕುಂದ್ರಿ ಅಂತ ನಾನು ಹೇಳ್ತಿಲ್ಲಮ್ಮ, ಹಂಗೆ ತಿಳ್ಕೊಬೇಡ್ರಿ. ಹಾಂ, ನಾ ಹೇಳ್ತಿರೋದು ಅವ್ರ ಹತ್ರ ದುಡ್ಡು ಐತಿ, ಶಿಕ್ಷೆ ಆಗೋದು ಲೇಟ್ ಆದರೂ ಆಗ್ಬೋದು, ಹೇಳೋಕ್ಕಾಗಂಗಿಲ್ಲ ಒಂದೊಂದ್ಸಲ. ಅದಕ್ಕೆ ನಾ ಹೇಳೋದು ಏನಪ್ಪ ಅಂದ್ರೆ, ಈಗ ಹುಡುಗಿ ಪ್ರೆಗ್ನೆಂಟ್ ಆಗಿದ್ಲು ಅಂತ ವಿಚಾರ, ಹೌದಾ?
ಹೌದ್ರಿ ಸಾಹೇಬ್ರ, ಅದೇನೋ ರಿಪೋರ್ಟ್ನಾಗ ಹಂಗೆ ಬಂದತ್ತಂತ್ರಿ. ನನ್ನ ಮಗಳನ್ನ ನಂಬಿಸಿ ನೋಡ್ರಿ ಹೆಂಗೆ ಮಾಡಿಬಿಟ್ಟದ.
ಅಳ್ಬೇಡಿ ಅಳ್ಬೇಡಿ. ಹ್ಞೂ ಹ್ಞೂ ನೋಡಮ್ಮ, ಈಗ ಹಂಗೆ ಒಂದು ಮಾತು ಹೇಳ್ತೇನೆ, ಕೋರ್ಟು ಕೇಸು ಅಂತಂದು ಟಿ ವಿ ಒಳಗೆ ಬಂದು ನ್ಯೂಸ್ ಚಾನಲ್ನಾಗೆಲ್ಲ ಬಂದು ಪೇಪರ್ನಾಗೆಲ್ಲ ಬಂದು ಇಂಥವ್ರ ಹುಡುಗಿ ಪ್ರೆಗ್ನೆಂಟ್ ಆಗಿದ್ಲಂತೆ, ಪ್ರೆಗ್ನೆಂಟ್ ಆಗೇ ಸತ್ಲಂತೆ, ಪ್ರೆಗ್ನೆಂಟ್ ಆಗಿದ್ಲಂತೆ ಅಂತ ಮಾನ ಮರ್ಯಾದೆ ಎಲ್ಲ ಹೋಗುವಂಗೆ. ಈಗ ಸತ್ತಕ್ಕಿ ಸತ್ತು ಹೋದ್ರು, ಹೌದಾ? ಇರೋರು ನೀವು ತಲೆ ತಗ್ಗಿಸ್ಬೇಕಾಕತಿ, ವಿಚಾರ ಮಾಡ್ರಿ. ಹಾಂ, ಹಂಗಂತ ನಾನೇ ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ, ಇರೋರು ನೀವು ತಲೆ ತಗ್ಗಿಸ್ಬೇಕಾಕತಿ, ವಿಚಾರ ಮಾಡ್ರಿ. ಒಬ್ಬನ ಮಗ ಅದನಂತೀರಿ, ಮಗ ಮದುವೆ ಆಗಿರ್ಬೋದು, ಮದುವೆ ಆಗೈತ? ಆಗೈತ್ರಿ, ಮದುವೆ ಆಗೈತ್ರಿ. ನಿಮ್ಮ ಮಗ ಕೇಸ್ ನಡೆಸ್ತಾನಂತ?
ಅವ ನಾನು ಇದಕ್ಕೆ ತಲೆನ ಕೆಡಿಸ್ಕೊಳಂಗಿಲ್ಲ ಅಂತ ಅದನ್ರಿ, ಯಾಕಂದ್ರೆ ಹೆಂಡ್ತಿ ಅದಾಳಲ್ರಿ, ಲಾಯರಿಗೆ ರೊಕ್ಕ ಕೊಟ್ಟು ಕೊಟ್ಟು ನಡ್ಸ್ಕೊಂತ ಕುಂದ್ರಕ್ ಆಗಂಗಿಲ್ಲ, ಕೈ ಬಿಡ್ರಿ ನೀವು ಅಂತಂದ್ಲು. ಹಾಗಾಗಿ ಇದೇ ಈ ಲಾಯರ್ ಇದಕ್ಕೆ ರೊಕ್ಕ ಕೊಡ್ರಿ ಅಂತ ಏನು ಕೇಳಿಲ್ಲ, ನಾನೇ ನಡೆಸ್ತೇನೆ, ಇಂತಿಷ್ಟು ರೊಕ್ಕ ವಸೂಲಿ ಮಾಡ್ತೇನೆ, ನೀವು ತಲೆ ಕೆಡಿಸ್ಕೋಬೇಡ್ರಿ ಅಂತೇನೋ ಅಂದ್ರಪ್ಪ, ಶಿಕ್ಷೆ ಕೊಡಿಸ್ತೇನೆ ಅಂತ.
ನೋಡಿ ಮ್ಯಾ, ನಾನು ಇದ್ದಿದ್ದು ಕುಲ್ಲಂ ಕುಲ್ಲ ಹೇಳ್ತೀನಿ. ನಾನು ಒಬ್ಬ ವಕೀಲ. ಏನು ಈಗ ನಿಮ್ಮ ಕೇಸ್ ತೊಗೊಂಡು ಎಲ್ಲ ವಕೀಲರಿಗೂ ಅಂತ ಇಲ್ಲ, ಮತ್ತೆ ಈಗ ನಿಮ್ಮ ಕೇಸ್ ತೊಗೊಂಡಿರೋ ದಿನೇಶ್ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ಮತ್ತೆ ದಯವಿಟ್ಟು ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತೆ ಹಾಂ, ಈಗ ಏನಾಗೈತೆ ಅಂದರೆ ವಾದ ಮಾಡಿ ರೊಕ್ಕ ವಸೂಲಿ ಮಾಡ್ತಾನೆ, ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ವಸೂಲಿ ಮಾಡಿದ ಅಂತ ಇಟ್ಕೋರಿ. ಅದ್ರಾಗ ನಿಮ್ಮ ಕೈಗೆ ಬಂದು ಸೇರೋದು ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ, ಉಳಿದಿದ್ದೆಲ್ಲ ಅವ್ನ ಜೇಬಿಗೆ ಹೋಕೈತಿ. ಹ್ಞೂ, ಆ ಹುಡುಗೊಂದು ಶಿಕ್ಷೆ ಆಕೈತಿ. ಇಲ್ಲಿ ಲಾಭ ಏನಾತು? ಅವನಿಗಾತು. ಅದಕ್ಕೆ ನಾನು ಹೇಳೋದಾದ್ರೆ ನೋಡಮ್ಮ, ಈಗ ನಿಮ್ಮ ಮಗನೂ ನಿಮ್ಮ ಸೊಸಿ ಹಿಂಗದಾಳ ಅಂದಮೇಲೆ ನಿಮ್ಮನ್ನು ಏನು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಈಗ ನಾಳೆ ಸಾಯಕಾಲಕ್ಕೆ ನಿಮಗೂ ಒಂದು ಆಧಾರ ಬೇಕಲ್ಲಮ್ಮ. ಅದಕ್ಕೆ ನಾ ಹೇಳೋದಾದ್ರೆ ಆ ಹುಡುಗನ ತಂದಿನೂ ಕರೆಸ್ತೇನೆ, ಏನು ಹುಡುಗನ ತಂದಿ ಕರೆಸ್ತೇನೆ, ನೀವು ಕೇಸ್ನ ವಾಪಸ್ ತಗೋರಿ. ಸುಮ್ಮನೆ ಸತ್ತೋರ್ ಸಲುವಾಗಿ ಇದ್ದೋರು ಒದ್ದಾಡೋದು ಬೇಡ. ಕೋರ್ಟು ಕೇಸು ಕಾನೂನು ಅಂತ ವರ್ಷಗಟ್ಟಲೆ ಅಡ್ಡಾಡೋಷ್ಟು ವಯಸ್ಸು ನಿಮ್ಗೈತೇನಮ್ಮ, ನಿಮ್ಮ ಗಂಡಗೂ ವಯಸ್ಸಾಗೈತಿ, ಹೌದೇನಮ್ಮ? ಆ ಯಾಕೆ ಬಡ್ದಾಡ್ತೀರಿ ಕೇಸು ಕೋರ್ಟು ಅಂತ? ವಾಪಸ್ ತಗೋರಿ. ಅವರಿಂದ ನಿಮ್ಗೆ ಎಷ್ಟು ದುಡ್ಡು ಬೇಕು ಹೇಳ್ರಿ, ನಾನು ಆ ದುಡ್ಡನ್ನ ನಿಮಗೆ ಕೊಡಿಸ್ತೀನಿ. ಈಗ ಕೇಸ್ ಒಂದು ವಾಪಸ್ ತೊಗೊಂಡ್ರೆ ಸಾಕು, ಹೌದಾ, ಅವ್ರ ಪಾಡಿಗೆ ಅವ್ರು ಬದುಕ್ತಾರೆ. ನಿಮ್ಮ ಹುಡುಗಿನೂ ಇದ್ದು ಸಾಧಿಸ್ಬೋದಾಗಿತ್ತು, ಇದ್ದು ಹೋರಾಡ್ಬೋದಾಗಿತ್ತು ಮದ್ವೆ ಮುಂಜಿ ಅಂತ. ಅದನ್ನ ಬಿಟ್ಟು ಏಕಾಏಕಿ ನೇಣು ಹಾಕ್ಕೊಂಡು ಏನಮ್ಮ ಇದು? ಹಾಂ, ಈಗ ಹುಡುಗಂದು ಎಷ್ಟು ತಪ್ಪೈತೋ ಹುಡುಗಿದು ಅಷ್ಟೇ ತಪ್ಪೈತಿ. ಅವನೇ ಏನು ಬಲವಂತವಾಗಿ ರೇಪ್ ಮಾಡಿದ್ನೇನಮ್ಮ? ಇಲ್ಲ ಅಲ್ವಾ? ಈಗ ಎಷ್ಟೇ ಆದರೂ ಹುಡುಗ ಹುಡುಗಿ ಒಪ್ಕೊಂಡೇ ಇದಾಗಿರ್ತಾರೆ. ಅಲ್ಲಿಗೆ ಹುಡುಗಿದು ತಪ್ಪೋ ಹುಡುಗಂದು ಫಿಫ್ಟಿ ಪರ್ಸೆಂಟ್ ಇಬ್ಬರದು ಅಷ್ಟಷ್ಟೇ ಇರ್ತೈತಿ. ಈಗ ಸುಮ್ಮನೆ ರಿಲೇಷನ್ಸು ಸಂಬಂಧ ಕೋರ್ಟ್ ಕೇಸ್ ಅಂತ ಎಲ್ಲರೂ ಮಾತಾಡ್ತಾರ, ಯಾಕೆ ಮರ್ಯಾದೆ ಕಳ್ಕೊತೀರಿ? ನಿಮ್ಮ ಮಗಳು ಸತ್ಲು ಅಷ್ಟೇ, ಏನಾಗಿ ಸತ್ಲು ಅನ್ನೋದು ನಿಮ್ಗೆ ಅಷ್ಟೇ ಗೊತ್ತಿರ್ತೈತಿ. ಸುಮ್ಮನೆ ಎಲ್ರಿಗೂ ಗೊತ್ತಾಗಂಗೆ ಮಾಡ್ಕೋಬೇಡ್ರಿ. ಏನಮ್ಮ? ಹ್ಞೂ, ನಾ ಹೇಳೋದಾದ್ರೆ ಕೇಸ್ನ ವಾಪಸ್ ತಗೋರಿ. ನಿಮಗೆ ಒಂದು ಹೌದು ಅನ್ನೋಷ್ಟು ನಿಮಗೂ ಕೈಗೆ ಒಂದಿಷ್ಟು ಬ್ಯಾಂಕ್ನಾಗ ಇಟ್ಕೊಂಡು ಅದ್ರ ಬಡ್ಡಿ ಒಳಗೆ ಆರಾಮಾಗಿ ಜೀವನ ಮಾಡೋಷ್ಟು ದುಡ್ಡು ಕೊಡಿಸೋ ಜವಾಬ್ದಾರಿ ನಂದು. ಒಂದು ಹತ್ತು ಲಕ್ಷ ರೂಪಾಯಿ ಕೊಡಿಸ್ತೀನಿ, ಇಸ್ಕೊಳ್ತೀರಾ?
ಆದ್ರೂ ಅವನಿಗೆ ಶಿಕ್ಷೆ ಆಗಿದ್ರೆ ನನ್ನ ಮನಸ್ಸಿಗೆ ನನ್ನ ಮಗಳ ಆತ್ಮಕ್ಕೆ ಎಷ್ಟೋ ನೆಮ್ಮದಿ ಸಿಕ್ತಿತ್ತು.
ನೋಡಮ್ಮ, ಈಗ ತೀರ್ಕೊಂಡವ್ರ ಆತ್ಮ ತಗೊಂಡು ಅವ್ರು ಅವ್ರು ಶಾಂತಾಗಿರ್ಲಿ ಅಂತ ನೀವು ಆಸೆ ಪಟ್ಕೊಂತ ಕೋರ್ಟು ಕೇಸು ಅಡ್ಡಾಡ್ಕೊಂತ ನಿಮ್ಮ ಶಾಂತಿ ಯಾಕಮ್ಮ ಹಾಳು ಮಾಡ್ಕೊಂತೀರಿ? ಏನಮ್ಮ, ಅವ್ರು ದುಡ್ಡಿದ್ದೋರು ಇವಾಗ ಶಿಕ್ಷೆ ಆಕೈತಿ, ಒಂದು ಆರು ತಿಂಗಳು ಒಂದು ವರ್ಷಕ್ಕೆ ಬಡ ಬಡ ಬೇಲ್ ತೊಗೊಂಡು ಹೊರಗೆ ಬರ್ತಾರ, ಯಾಕೆ ಇದು ಮಾಡ್ಕೊಂತೀರಿ? ಆ ಒಂದು ಐದು ಲಕ್ಷ ಐದು ಲಕ್ಷ ಅಲ್ಲ ಹತ್ತು ಲಕ್ಷನೇ ಕೊಡಿಸ್ತೀನಿ. ಹತ್ತು ಲಕ್ಷ ರೂಪಾಯಿ ತೊಗೊಂಡು ಬ್ಯಾಂಕ್ನಾಗ ಇಟ್ಕೊಂಡು ಸಾಯೋವರೆಗೂ ನೆಮ್ಮದಿಯಾಗಿ ಊಟ ಮಾಡ್ಕೊಂತ ತಿನ್ಕೊಂತ ಆರಾಮಾಗಿರ್ರಿ. ಏನ ನಾನು ಇದನ್ನೇ ಹೇಳೋದು ನೋಡಮ್ಮ, ಏನಂತೀರಿ? ನಿಮಗೆ ಬಿಟ್ಟಿದ್ದು. ವಯಸ್ಸಾದಂಗೆ ಗುಳಿಗೆ ಔಷಧ ಅದಕ್ಕೆ ಇದಕ್ಕೆ ದವಾಖಾನಿಗೆ ರೊಕ್ಕ ಬೇಕಾಕತಿ ನೋಡ್ರಿ, ವಿಚಾರ ಮಾಡ್ರಿ.
ಸರ್, ಪಾಪ ಸರ್.
ಸ್ವಲ್ಪ ಸುಮ್ಮನೆ ಇರ್ತೀಯಮ್ಮ. ಆಯ್ತು ರೀ ಸರ್, ನಾನು ಕೇಸ್ ವಾಪಸ್ ತೊಗೊಂತೀನಿ ರೀ. ಯಾಕಂದ್ರೆ ಅಪ್ಪ ಅವನ ಮರ್ಯಾದೆನೂ ಯೋಚನೆ ಮಾಡ್ಲಾರ್ದ ನನ್ನ ಮಗಳು ದುಡುಕಿ ಈ ರೀತಿ ಮಾಡಿಬಿಟ್ಟಾಳ. ಆಕಿ ಸಲುವಾಗಿ ನಾನು ಯಾಕ್ರಿ ಬಡ್ದಾಡ್ಲಿ? ನಮಗೆ ಕೋರ್ಟು ಕೇಸು ಅಂತ ಅಡ್ಡಾಡೋಷ್ಟು ಶಕ್ತಿ ಮೈಯಾಗ ಉಳ್ದಿಲ್ರಿ ಸರ್. ನನ್ನ ಹೆಂಡತಿಗೂ ಅಸ್ತಮ, ನನಗೆ ಬಿ ಪಿ ಶುಗರು, ನನ್ನ ಮೈಯಾಗ ಶಕ್ತಿ ಇಲ್ರಿ, ಕೈಯಾಗ ರೊಕ್ಕನೂ ಇಲ್ಲ. ಮಗ ಒಂದು ಗುಳಿಗೆ ತಂದು ಕೊಡಕ್ಕೆ ನೂರ ಎಂಟು ಮಾತಾಡ್ತಾನ. ಈಗ ಇದೆಲ್ಲ ಅಡ್ಡಾಡುವ ವಯಸ್ಸು ನಮಗೆ ಮಿಕ್ಕಿ ಹೋಗೈತ್ರಿ. ಆಯ್ತು, ನಾವು ಕಂಪ್ಲೇಂಟ್ ವಾಪಸ್ ತೊಗೊಂತೀವಿ. ನಮ್ಗೆ ಅದೇನು ರೊಕ್ಕ ಕೊಡಿಸ್ತೇನೆ ಅಂದ್ರಲ್ಲ, ಅದನ್ನೊಂದು ನ್ಯಾಯಯುತವಾಗಿ ನಮ್ಗೆ ರೊಕ್ಕ ಕೊಡಿಸ್ಬಿಡ್ರಿ. ಮಿಸ್ಟರ್ ಜನಾರ್ದನ್ ಅವ್ರ ಪರವಾಗಿ ನಾನು ವಾದ ಮಾಡ್ತೀನಿ ಅಂತ ಒಪ್ಕೊಂಡಾಗಿದೆ. ನೀವು ಅವ್ರನ್ನ ಅವ್ರ ಜೊತೆ ಏನು ಮಾತಾಡ್ತಿದ್ರಿ?
ಇಲ್ಲಪ್ಪ, ಜಸ್ಟ್ ಎಷ್ಟು ಜನ ಮಕ್ಕಳು ಏನು ಎತ್ತ ಅಂತ ಕೇಳ್ತಾ ಇದ್ದೆ ಅಷ್ಟೇ. ನೋಡಿಮ್ಮ, ಬನ್ನಿ, ಆ, ಕೆಲವು ವಿಚಾರಣೆಗಳು ಮಾಡೋದೈತೆ. ನಿಮ್ಮ ಮಗಳ ಆ, ಇದು ಏನದು ರೂಮ್ನಲ್ಲಿ ಅದೆಲ್ಲ ಏನೇನು ಚೀಟಿಗಳು ಸಿಕ್ಕು, ಯಾವ ಥರ ಲೆಟರ್ ಬರೆದಿಟ್ಟಿದ್ಲು, ಮತ್ತು ಅವ್ರ ಹಾವಭಾವ ಹೆಂಗಿತ್ತು, ಬೇರೆ ಏನಾರು ಸಾಕ್ಷಿಗಳು ಸಿಕ್ಕು ಎಲ್ಲ ಕೇಳ್ಬೇಕಾಗಿತ್ತು. ಬರಮ್ಮ.
ಬೇಡ್ರಿ ಸರ್, ಬೇಡ್ರಿ ಸರ್, ನಾವು ಯಾವ ಕೇಸ್ನೂ ನಡ್ಸಂಗಿಲ್ರಿ, ಬೇಡ. ನಮ್ಗೆ ವಯಸ್ಸಿಲ್ರಿ, ನಾವು ಕಂಪ್ಲೇಂಟ್ ವಾಪಸ್ ತಗೊಂತೇವೆ.
ಇವ್ರು ಏನಾರ ಹೆದರ್ಸಿದ್ರೇನಮ್ಮ? ಹಂಗೇನಾರ ಬೆದರಿಕೆ ಹಾಕಿದ್ರ? ಹಂಗಿದ್ರೆ ಹೇಳ್ರಿ, ಇದು ಕಾನೂನು ಪ್ರ- ಪ್ರಕಾರ ತಪ್ಪು ತಪ್ಪು. ದಿನೇಶ್ ಅವ್ರೆ, ಹೆದರ್ಸಕ್ಕೆ ಬೆದರ್ಸಕ್ಕೆ ನಮ್ಮನ್ನೇನು ರೌಡಿಗಳು ಅಂತ ತಿಳ್ಕೊಂಡಿರೇನ್ರಿ? ನೇರವಾಗಿ ಮಾತಾಡ್ತಾ ಇದೀವಿ, ಇಲ್ಲೇ ಕೇಳ್ರಿ. ಹೆದರ್ಸಿ ಬೆದರ್ಸಿ ನಮ್ಗೆ ಏನೂ ಆಗ್ಬೇಕಾಗಿಲ್ಲ. ನೋಡಿಮ್ಮ, ದುಡ್ಡುನು ವಸೂಲಿ ಮಾಡ್ತೀನಿ, ಜೊತೆಗೆ ಅವನಿಗೂ ಶಿಕ್ಷೆ ಕೊಡಿಸ್ತೀನಿ.
ಬೇಡ್ರಿ ಸಾಹೇಬ್ರೆ, ನಮ್ಗೆ ಯಾವ ರೊಕ್ಕನೂ ಬೇಡ, ಯಾವ ಶಿಕ್ಷೆ ಆಗೋದು ಬೇಡ್ರಿ. ನಾವು ಕಂಪ್ಲೇಂಟ್ ವಾಪಸ್ ತಗೊಂತೇವ್ರಿ ಸಾಹೇಬ್ರೆ.
ಆಯ್ತಲ್ಲ, ಕಂಪ್ಲೇಂಟ್ ವಾಪಸ್ ತಗೊಳ್ತಾರಂತ. ನೋಡಿಮ್ಮ, ನೀವು ಯಾರ್ದಾದ್ರೂ ಒತ್ತಾಯಕ್ಕೋಸ್ಕರ ಹಿಂಗೆ ಹೇಳ್ತಾ ಇದ್ದೀರಾ, ಹೆದರ್ಕೋಬೇಡಿ, ಏನು ಹೆದರ್ಕೋಬೇಡ್ರಿ, ನಾವಿದೀವಿ.
ಸರ್, ಅವರಿಗೆ ಡೆಫಿನೆಟ್ಲಿ ಶಿಕ್ಷೆ ಆಗುತ್ತಾ?
ಆಗುತ್ತೆ. ಏನ ನಿಮ್ ಕೇಸ್ ನಿಲ್ಲಲ್ಲ ಅಂತ ಹೆದರಿಕೆ ಆತನ? ಕೇ ಶಿಕ್ಷೆ ಆಕೈತಿ, ಯಾಕಾಗಲ್ಲ? ಹುಡುಗಿ ಪ್ರೆಗ್ನೆಂಟ್ ಇದ್ಲು ಸತ್ತಾಗ ಡಿ ಎನ್ ಎ ಟೆಸ್ಟ್ ಆಗತ್ತೆ ಏನ? ಹಾ, ಆಮೇಲೆ ಹುಡ್ಗ ಹುಡ್ಗಿ ಜೊತೆಗೆ ಅಡ್ಡಾಡಿದ್ದು ಸಾಕ್ಷಿ ಅದಾರ, ಆ ಅವನಿಗೆ ಶಿಕ್ಷೆ ಆಕತಿ.
ಸಾಹೇಬ್ರ ಬ್ಯಾಡ್ರಿ, ನಾವು ಕಂಪ್ಲೇಂಟ್ ವಾಪಸ್ ತಗೋತೀವಿ, ನಮಗೇನು ಜುಲ್ಮಿ ಮಾಡಕ್ ಹೋಗ್ಬೇಡ್ರಿ.
ಎಂತ ತಾಯಿಯಮ್ಮ ನೀವು, ಮಗಳನ್ನ ಕೊಂದವನು ಶಿಕ್ಷೆ ಅನ್ಭವಿಸ್ಲಿ ಅನ್ಬೇಕು, ಅದನ್ ಬಿಟ್ಟು ಓಹೋ ಹೋ ಹೋ, ಇವಾಗ ಅರ್ಥ ಆತು. ದುಡ್ಡು ಕೊಡ್ತೀನಿ ಅಂದಿರ್ಬೇಕು, ಅದಕ್ಕೆ ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ ಅನ್ನಕತ್ತೀರಿ ನೀವು. ನೋಡಿ ದಿನೇಶ್ ಅವರೇ, ಜಸ್ಟ್ ಹಾಗೆ ನಿಮ್ಮ ಹತ್ರ ಒಂದು ಮಾತು, ರೆಕಾರ್ಡಿಂಗ್ ಏನಾರ ಮಾಡ್ಕೊಳಕತ್ತೀರಾ ಮತ್ತೆ? ಇಲ್ಲ. ಹ್ಞೂ, ಅಂದರೆ ಪಾಪ ಅವ್ರಿಗಿಷ್ಟ ಬಂದಂಗೆ ಇರಕ್ಕೆ ಬಿಡ್ರಿ, ಯಾಕೆ ಸುಮ್ಮನೆ ಇದು ಮಾಡ್ತೀರಿ ನೀವು? ಈ ರೀತಿ ಮಾತಾಡಿದ ತಪ್ಪು. ಹ್ಞೂ, ಒಬ್ಬ ಅಪರಾಧಿನ ತಪ್ಪಿಸ್ಕೊಳಕ್ ಬಿಡ್ತಾ ಇದೀರಿ ನೀವು. ಇಲ್ಲಪ್ಪ, ನಾನು ಯಾಕೆ ಹಂಗೆ ಮಾಡ್ಲಿ? ಅವ್ರಿಗೆ ವಯಸ್ಸಾಗೈತಿ, ವರ್ಷನ್ಗಟ್ಲೆ ಕೋರ್ಟು ಕೇಸು ಅಡ್ಡಾಡೋಷ್ಟು ತಾಕತ್ ಪಾಪ ಅವರಲ್ಲಿ ಉಳ್ದಿಲ್ಲ, ಅದನ್ನೇ ತಿಳಿಸಿ ಹೇಳ್ದೆ ಅಷ್ಟೆ. ಸರಿ, ನೀವೇ ಕಂಪ್ಲೇಂಟ್ ವಾಪಸ್ ತೊಗೊಳ್ತೀನಿ ಅಂದಮೇಲೆ ಮತ್ತೆ ನಂದೇನೈತಿ? ಸಂಜೆಗೆ ಒಂದ್ಸಲ ನಾನು ನಿಮ್ಮ ಮನೆ ಕಡೆ ಬರ್ತೀನಿ. ಬ್ಯಾಡ್ರಿ ಸಾಹೇಬ್ರ, ಯಾವ ಮನೆ ಕಡೆನೂ ಬರಬೇಡ್ರಿ. ನಮ್ಮ ನಿರ್ಧಾರ ನಾವಿಲ್ಲೇ ಹೇಳತ್ತು, ಮತ್ತೆ ಅದ್ರ ಬಗ್ಗೆ ಮಾತು ಬೇಡ್ರಿ ಸಾಹೇಬ್ರ, ನಾವು ಕಂಪ್ಲೇಂಟ್ ವಾಪಸ್ ತೊಗೋತೀವಿ. ಆಲ್ರೈಟ್. ನೋಡಿದ್ರಮ್ಮ, ಅವ್ನು ಯಾಕಷ್ಟು ಸಿಟ್ಟಾದ ಗೊತ್ತನ? ತನಗೆ ಬರೋ ದನಕ ರೊಕ್ಕ ಇದಾತಂತೇಳಿ. ಏನ ನೀವು ಒಳ್ಳೆ ಕೆಲಸನೇ ಮಾಡಿದ್ರಿ, ಒಳ್ಳೆ ನಿರ್ಧಾರನೇ ತೊಗೊಂಡ್ರಿ. ತಂದೆ ತಾಯಿಯ ಮರ್ಯಾದೆ ಬಗ್ಗೆ ಯೋಚನೆ ಮಾಡ್ಲಾರ್ದ ಮಕ್ಕಳ ಬಗ್ಗೆ ಯಾಕೆ ಕೊರಗ್ತೀರಿ? ಆ ತಲೆ ಕೆಡಿಸ್ಕೋಬೇಡ್ರಿ, ಸುಮ್ಮನಿರ್ರಿ. ನಿಮ್ಮ ದುಡ್ಡನ್ನ ನಾಳೆನೇ ನಿಮ್ಮ ಕೈ ಮುಟ್ಸೋ ಜವಾಬ್ದಾರಿ ನಂದು. ನೀವು ದುಡ್ಡು ತೊಗೊಂಡ್ಮೇಲೆ, ನೀವು ಕಂಪ್ಲೇಂಟ್ ವಾಪಸ್ ತಗೊ ತೊಗೊಂಡ ತಕ್ಷಣ ನಿಮ್ಮ ದುಡ್ಡು ನಿಮ್ಮ ಕೈಗೆ ಮುಟ್ತೈತಿ. ಏನಮ್ಮ, ಇದ್ರಾಗ ಯಾವುದೋ ಮೋಸ ಆಗೋದು ಬೇಡ್ರಿ ಸಾಹೇಬ್ರ, ಏನು ತಡ್ಕೊಳ್ಳೋಷ್ಟು ಶಕ್ತಿ ನಮಗಿಲ್ರಿ. ಛೇ ಛೇ, ಇಲ್ಲ ಇಲ್ಲ, ಏನೂ ತಲೆ ಕೆಡಿಸ್ಕೋಬೇಡ್ರಿ.
ಆದರೂ ಸರ್, ಅನ್ಯಾಯವಾಗಿ ಒಬ್ಬ ಅಪರಾಧಿ ತಪ್ಪಿಸ್ಕೊಂಡ್ಬಿಟ್ನಲ್ಲ ಸರ್. ಸರ್, ನಾನು ನಿಮ್ಮ ಹತ್ರ ಪ್ರಾಕ್ಟೀಸ್ ಮಾಡಿದ್ದು ಇದನ್ನ ಅನಿಸ್ತಾ ಇತ್ತು ಸರ್ ನನಗೆ.
ನೋಡಮ್ಮ, ಪ್ರಾಕ್ಟೀಸ್ ಮಾಡಿದ್ದು ಇದನ್ನ ಅಂತ ಯಾಕೆ ಅನ್ಕೊಂತಿ? ಆ ಈಗ ಏನಮ್ಮ ಮಾಡ್ತಿ, ಶಿಕ್ಷೆ ಕೊಡಿಸಿ?
ಇದು ತಪ್ಪು ಸರ್. ದುಡ್ಡಿದ್ದವರೆಲ್ಲ ಹಿಂಗೆ ತಪ್ಪಿಸ್ಕೊಂತ ಹೋಗಾರ ಅಂದ್ರೆ ದುಡ್ಡಿದ್ದವರೆಲ್ಲ ತಪ್ಪೇ ಮಾಡಕ್ ನಿಂದಿರ್ತಾರೆ ಸರ್. ಇದು ನೀವು ಮಾಡಿದ ಭಾಳ ದೊಡ್ಡ ತಪ್ಪು. ಇದು ಯಾಕೋ ನನ್ನ ಮನ್ಸಿಗೆ ಒಪ್ತಾ ಇಲ್ಲ ಸರ್. ಛೇ.
ತಲೆ ಕೆಡ್ಸ್ಕೋಬೇಡ್ರಿ. ಏನ ಹೋರಿ, ಈಗ ಹೋಗ್ರಿ, ಮನೆಗೆ ಹೋಗಿ ರೆಸ್ಟ್ ಮಾಡ್ರಿ. ನಾಳೆ ಅವ್ರಿಗೆ ಮೋಹನ್ ಅವ್ರಿಗೆ ಬರಕ್ಕೆ ಹೇಳೀನಿ.